ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದಿ ನೋಡ್ರಿ. ಬರೀ ಇವತ್ತಿನ ಲಾಗ್ ಸ್ಪೆಷಲ್ ಏನಪ್ಪ ಅಂತಂದ್ರೆ, ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ದೊಡ್ಡ ತಮ್ಮ ಬಂದಿದ್ನಲ್ರಿ, ಎಲ್ಲರೂ ಸೇರಿದ್ದೀವಿ ಇಲ್ಲಿ ತವ್ರ ಮನೆಯಲ್ಲೇ ನ್ಯೂ ಇಯರ್ ಆಚರಣೆ ಮಾಡ್ತಾ ಇರೋದು. ಅದಕ್ಕೋಸ್ಕರನೇ ನಾನು ತವ್ರ ಮನೆಗೆ ಬಂದೆ. ಇಲ್ಲಿ ಎಲ್ಲರೂ ಸೇರಿಬಿಟ್ಟು ಚೆಂದಾಗ ಇಲ್ಲೇ ನ್ಯೂ ಇಯರ್ ಆಚರಣೆ ಮಾಡ್ತೀವಿ ಅಂತ ಹೇಳಿಬಿಟ್ಟು ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ತಮ್ಮ ಕೇಕ್ ತಂದಿದ್ದಾನೆ ನೋಡ್ರಿ. ಎಲ್ಲ ಮಕ್ಕಳು ವೇಟ್ ಮಾಡ್ತಾಯಿದ್ರು, ಯಾವಾಗ ಹನ್ನೆರಡು ಗಂಟೆ ಆಗುತ್ತೆ, ಯಾವಾಗ ಹನ್ನೆರಡು ಗಂಟೆ ಆಗುತ್ತೆ ಅಂತ ಹೇಳಿಬಿಟ್ಟು.
Happy new year.
Photo ತೆಗಿಯಂದ್ರಿ ನೀವು? ವಿಡಿಯೋನೇ ಮಾಡತ್ತೀನಿ.
ಓಕೆ ಸ್ನೇಹಿತರೆ, ಈ ವರ್ಷದ ಈ ನಗು ವರ್ಷ ಸ್ಟಾರ್ಟ್ ಆಗುವಾಗಲೇ ಸಿಕ್ಕಾಪಟ್ಟೆ ನಗ್ತಾಯಿದ್ವಿ, ಸಿಕ್ಕಾಪಟ್ಟೆ ನಗ್ತಾಯಿದ್ವಿ ಮಕ್ಕಳ ಕಾರಣಕ್ಕಾಗಿ. ಅಥವಾ ಇವನು ಚಿಕ್ಕವನು ತಮ್ಮ ಇದ್ದಾನಲ್ಲ, ಸು ಸಿಕ್ಕಾಪಟ್ಟೆ ಕಾಮಿಡಿ ಅಂದ್ರೆ ಸಿಕ್ಕಾಪಟ್ಟೆ ಕಾಮಿಡಿ ಮಾಡ್ತಾನೆ ರೀ. ಹೀಗಾಗಿ ಇವತ್ತಂತೂ ಸಿಕ್ಕಾಪಟ್ಟೆ ನಕ್ವಿ ನೋಡಿರಿ. ಸ್ಟಾರ್ಟಿಂಗ್ ನ್ಯೂ ಇಯರ್ ಸ್ಟಾರ್ಟಿಂಗಲ್ಲೇ ಸಿಕ್ಕಾಪಟ್ಟೆ ನಗು, ಹಾಗೆ ತಮಾಷೆ ಇತ್ತು, ತುಂಟಾಟ ಇತ್ತು. ಈ ನಗು ಬರುವ ವರ್ಷದವರೆಗೂ ಹೀಗೆ ಇರಲಿ ಅಂತ ನಾನು ಆಶಿಸ್ತೀನಿ. ಹಾಗೆ ನೀವು ಕೂಡ ಆಶಿಸಿ ಎಲ್ಲರೂ ಹೀಗೆ ಚೆನ್ನಾಗಿರಿ ಅಂತ ಹೇಳ್ಬಿಟ್ಟು.
ಜಲ್ದಿ ಬಾ, ನಮ್ಮ ಹುಡುಗರಿಗೆ ಇದನ್ನಾಗಲಂತ ಇದನ್ನ ಮಾಡ್ದಂಗ. ಮುಖತ್ತ ಬಾ, ಎರಡು ತಾಸಿನ ನಿದ್ದೆ ಹತ್ತಿತ್ತು ಅವ್ರದ್ದು.
Happy new year.
ಅವ್ರ ಅದ್ರ ಸಲುವಾಗಿ ತೂಕುಡ್ಸ್ಕೊತ ಕೂತಾರ.
Happy new year.
ಬಾ.
ನಮ್ಮ ಮಮ್ಮಿ ತಿನ್ಸಿಲ್ಲ ನಾ.
ಬಾ.
ತಡಿ, ಬಾ ಬಾ ಪಟ್ಟಿ ಬಾರಪ್ಪ. ಹ್ಮ್, ಬಾ ಜಲ್ದಿ ಬಾ.
ಮುಗೀತು ಕೇಕ್ ಇದೆ, ಮುಗೀತು.
ಬಾ ಜಲ್ದಿ ಬಾ, ಪಟ್ಟಿ ಬಾ.
ತಡ್ರಿ ಲೇ, ನಿಮ್ಮ ಹೋಯ್ತು ತಡ್ರಿ.
ನೀ ಅವ್ರ ಮೇಘನ್ ಜೊತೆ ಕಟ್ ಮಾಡ್ತಾನ ಅವಾಗ ಹನ್ನೆರಡು ಗಂಟೆ.
ನಾವು ನಮ್ಮ ಮನೆಗೆ ಇರ್ತೀವಿ ಅವಾಗ.
ಬಾ ಬಾ ಪಟ್ನಿ ಬಾ.
ನಾ ಇಲ್ಲಿ ಒಬ್ಬಾಕೆ ಇರ್ತೀನಿ, ನಾ ಇಲ್ಲಿ ಒಬ್ಬಾಕೆ. ನೀನು ಗಂಡ ಮನೆಗೆ ಹೋಗ್ಬೇಕಲ್ಲಿ.
ಎಲ್ಲಾರು ನಿಮ್ ನಿಮ್ ಮನ್ಯಾಗ ಇರ್ತೀರ.
ನಾ ಒಬ್ಬ
ಹ್ಮ್ ನಮ್ಮ ಮುಖ ಹೇಳ್ತಾ ಎಲ್ಲೋ ಅಂತ ಮನೆಗೆ ಇರುತ್ತೆ. ಸಸಿ ಬಂದು ಸಸ್ಯರು ಬಂದಿರ್ತಾರ, ನಮ್ಗೇನ್ ಕೆಲಸ ಅವಾಗ?
ಹಾ, ಏನಿಲ್ಲ.
ಅತ್ತ ಅತ್ತಮ್ಮ.
ಜುಮ್ ಅಂತಂದ್ರ ಒಂದು ಮೂವತ್ತ ಅವಳ ಮತ್ತ. ಹಾ?
ಬಾ ಬಾ ಪಟ್ನಿ ಬಾ. ಬಂದ ತಡಿ ಬಂದ.
ನೋಡ್ರಿ ಎಷ್ಟು ನಗ್ಲಕತ್ತೀವಿ ಏನ್ ಸುದ್ದಿ. ರಾತ್ರಿ ಹನ್ನೆರಡು ಗಂಟೆ ಹನ್ನೆರಡುವರೆ ಕುತ್ಕೊಂಡು ಹಿಂಗ್ ನಕ್ರ ಮಂದಿ ಏನ್ ಅನ್ಕೊಳಂಗಾರ ಹೇಳ್ರಿ.
ನಮ್ಮ Mummy mummy this is mummy.
ಅಯ್ಯೋ ಸಾಕ್ ಸಾಕಾಗ್ಯದ.
ಹನ್ನೆರಡುವರೆ ಆಗ್ಯದ.
ಇನ್ನ ಕೇಕ್ ಕಟ್ ಮಾಡಲ್ರಿ ನೀವು ಹನ್ನೆರಡುವರೆಗೆ ಅದ.
ಶಿವ ಶಿವ, ಅಯ್ಯೋ ಬಾರಿ ಮಜಾ. ಕೇಕ್ ತಿಂದೆ ತಿಲ್ಲಕತ್ತಾನ ಬ್ಯಾಡ್ಲೆ, ರಾತ್ರಿ ವಾಟಿ ಗ್ಯಾಸ್ ಇರ್ತದ ಕೇಳೋದಾಗನ. ಮತ್ತೆ ಇದನ್ನ ಇಲ್ಲಿ ತಂದಾರ ಯಾರು ಅದನ್ನ ಅಂತ ಕೇಳಕತ್ತಾನ.
ಹನ್ನೊಂದಕ್ಕೆ ಕಟ್ ಮಾಡಿದ್ರೆ ಯಾರು ಇದನ್ನ ಮಾಡಂಗಿಲ್ಲ ಇದ್ರ ಅವ್ರು.
ಏನಿಲ್ಲ ಈಗ ಐದು
ಬಾರತಮ್ಮ.
ಎಷ್ಟ್ ತಿಳ್ಕೊಂಡೆ
ನಿಮಿಷದಾಗ ಐದು ನಿಮಿಷದಾಗ.
ಸರಿ ಎದೋಡು ಭಾಳ ಒಂದ್ ಜರ ಶಟ್ಕೊಂಡ್ ಕೂತಾನ ನೋಡ್ರಿ, ಶಟ್ಕೊಂಡ್ ಕೂತಾನ.
ಶಟ್ಕೊಬೇಡಿ ಅಪ್ಪ, ಮಗಳು
ಕೇಕ್ ಕಟ್ ಮಾಡೋ ಟೈಮ್.
ಸರಿ ಸರಿ. ಶಟ್ಕೊಂಡ್ ಕೂತಾನ್ರಿ. ಮಗಳು ಕೊಡ ಅಂತ್ರಿ. ಈ ಟಾಲ್ ಇದು ಮಗಳು ಹೆಂಗ್ ಕೊಡ್ತಾರೆ ಹೇಳ್ರಿ.
ಮಾಡ್ಕೊಂತಿ.
ಹತ್ತು ಎಕರೆ ಹೊಲ ಹಚ್ಚಿ ಮಾಡ್ಕೊತೀನಿ ಅಂತ ಹೇಳು.
ಹತ್ತು ಎಕರೆ ಹೊಲ ಹಚ್ಚು, ನಾನು ಒಂಬತ್ತು ಎಕರೆ ಹೊಲ ಹಚ್ಚು, ಇವ್ರು ಒಂದ್ ಎಕರೆ ಕೊಡು.
ಹ್ಞೂ, ಮಾಡ್ಕೋತೀನಿ. ಅದು
ಒಂದ್ ಎಕರೆ ಹೊಲ ಬೇಕು. ಮಕ ನೋಡ್ಕೊಂಡೇನು ಮಕ ಮಕ ನೋಡ್ಕೊಂಡೇನು ಮಕ ಅದಕ್ಕೆ.
ಹ್ಮ್ ಹ್ಮ್ ಹೆಂಗೈತಿ ಹೆಂಗೈತಿ?
ಬಿಳಿ ಬಿಳಿ ಸಾಕು.
ಓಯ್, ಹಾ.
ಸ್ವಲ್ಪ ರೀ.
ತಂದಿಟ್ಟರು ಯಾರಿಲ್ಲ, ತಂದಿಟ್ಟರು ಯಾರಿಲ್ಲಿದ್ರ,
ಎಡಗೈ ಕಾಯಿ ತಗೊಂತಿದ್ದದಾಗ.
ತಂದಿಟ್ಟರು ಯಾರಿದ್ರ ಇಲ್ಲಿ?
ತೋತಮ್ಮ,
ಯಾಕ ಬಲಗೈ?
ಇದ್ರ ಬಲಗೈ ಬರ್ತದೆ ವಿಡಿಯೋದ ಬಲ.
ನೀವು ಗುತ್ತು ಗುತ್ತು ಈ ವರ್ಷ ಗುತ್ತು ಬಿಡ್ರಿ.
ಕಸ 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 ಕಸ.
ಆಯ್ತು, ಸರಿ, ಸಾಕು.
Happy new year
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
ಮುಗೀತು. ಏ, ಸಾಕು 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 ಸಾಕು, ಓದ್ನಿ.
ನೋಡ್ರಿ, ಅಲ್ಲಿಡು ಅಲ್ಲಿಡು, ಏನಾಗುತ್ತ
ವಿಚಿತ್ರ ಆಗ್ಬಿಟ್ಟದ ಪಾರಗ. ಹನ್ನೆರಡುವರೆಗೆ ಅಂದ್ರೆ ಯಾರು ಕೇಕ್ ಕಟ್ ಮಾಡ್ತಾರೆ?
ನೋಡ್ರಿ.
ಸಾಕು ನಗು ಸಾಕು.
ಅಯ್ಯೋ, ಶಿವ ಶಿವ. ಆಯ್ತ್, ನಾಳೆ ನಮ್ಮೂರಾಗ ಇರ್ತೀನಿ ಅಯ್ಯೋ.
ನನ್ನ ಬರ್ತಡೇ ವಿಶ್ ಮಾಡಿ ಫ್ರೆಂಡ್ಸ್.
ಅರ್ಧಂಬರ್ಧ ಕೇಕ್ ತಿಂತೀವಿ. ಏ, ವಿಡಿಯೋ ಚಂದ ಹಿಡಿಯೋ ನೀ.
ನನ್ನ ಬರ್ತಡೇ ಎಲ್ಲರೂ ವಿಶ್ ಮಾಡಿ.
ಈಗ ಎರಡು ಸ್ಪೂನ್ ಹಂಗೆ.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಅದ ಅರ್ಧ ಕಡ್ಕೊಂಡ್ ತಿಂದ ನೋಡ. ಕೇಕ್ ಕಟ್ ಮಾಡಿ ತಡ ಐತತಿ, ಅರ್ಧ ಚಾಕುಡಿ ಕಡ್ಕೊಂಡ್ ತಿಂದ ನೋಡ.
ಹೆಂಗ್ ತಿಂದ ನೋಡ್ರಿ.
Happy birthday to me.
ಅದ್ ಎಲ್ಲಿ ಹಿಡಿತೀನಿ ನೀನು?
ಅವನ ಮುಖ ಬರ್ರಿ, ಶಿವಮ್ಮ ಮುಖ.
ಹ್ಮ್
ನನ್ನ ಬರ್ತಡೇ.
ಕ್ರೀಮೇ ಇಲ್ಲ ಅದರಲ್ಲಿ.
ಹ್ಮ್.
ಕ್ರೀಮ್ ಜಾಸ್ತಿ
ಹಾ, ಮನೆಗೆ ತೊಗೊಂಡ್ ಬರ್ತೀನಿ ನಾನು.
ಆಯ್ತು, ನಿಮ್ಮ ಮಮ್ಮಿ ನಡು ನಿಂತ ಕ್ಯಾಮ್ರಾಕ.
ಕ್ಯಾಮ್ರಾ ಎಲ್ಲ ಕ್ಯಾಮ್ರಾ ತಗೊಂಡ್ ನಡುವ ನಿಂದಿರ್ತಾ.
ಇಡಿ, ಈ ಕಡೆ ಇಡಿ, ಈ ಕಡೆ ಇಡಿ.
ಕೊಡ್ರಿ ಕ್ರೀಮ ಮಮ್ಮಿ ಬುಕ್ಕಕ್ಕೆ ಹಚ್ಚಂತ. ನನ್ ಬರ್ತಡೇ ಹಚ್ತಾರ ನಾವು.
ಬಾ ಮಾಮ ಬಗಲಾಗೆ ಕುಂತಾರ.
ನೀ ಅವನಿಗೆ ತಿನ್ನಿಸ್ ತಗೋ. ಇದು ಬೇಡ, ಚಂದ ಮಾಡಿ. ನೀ ಎದ್ ನಿಂದ್ರು, ಎಲ್ಲ ಸರಿಯಾಗಿ ಬರ್ಬೇಕು ನೀನು, ಅರ್ಧ ಮರ್ಧ ಮಾಡ್ಬಾರ್ದು.
ನೋಡ್ರಿ ಜರ.
ಹ್ಮ್.
ನನ್ ಬಿಟ್ಟು ತಿಂತಾರ.
ನೋಡಿ. ಸುಮ್ ಕ್ಲೋಸ್
ಕಟ್ ಮಾಡಿ ಕೊಡ್ರಿ ನಂಗೊಂದು. ಸ್ವಲ್ಪ ಕೊಡ್ರಿ.
ಯವ್ವ, ಮುಂಜಾನೆ ಈಗ ಮುಂಜಾನೆ ತಿನ್ನಕತ್ರಿ ಮನುಷ್ಯಾಗ ಇಟ್ಟಿಟ್ಟು.
ಬ್ಯಾಡ್ರಿ.
ಹೊಟ್ಟೆ ತಲಾನೇ ಎಟ್ಟಕ್ಕೂ ಮಮ್ಮಿ ಕೊಟ್ಟ
ಇಟ್ಟಿಟ್ಟು.
Happy new year. ಹ್ಮ್ ಮತ್ತೆ ಬಾಯ್ ಬರಕತ್ತ.
ಆಯ್ತಾ?
ನಾ ಎರಿಶ್ ಮಾಮಾಗ ತಿನ್ಸಾಕು ಮಮ್ಮಿ ಮಮ್ಮಿ ನಾವು ಎರಿಶ್ ಮಾಮಾಗ ತಿನ್ಸಾಕು.
ಮತ್ತಿಸ್ಪ.
ಮತ್ತೆ ಬರ್ತಡೆ ಅಂತ ಸಾಕು.
ಹ್ಮ್, ಸಾಕೀಗ.
ಎಂತ ಪರಿಣಾಮಕತ್ತಲ್ಲ ಯಾಕತ್ತಮ್ಮ ಆನಂದ ಅಷ್ಟು ಉಕ್ಕಿ ಬರ್ಲಾಕತ್ತದ.
ಹ್ಮ್ ಹೇಳ್ಕೊಳಕ್ ಹನ್ನೆರಡುವರೆಗೆ ಹನ್ನೆರಡುವರೆಗೆ ಕೇಕ್ ಕಟ್ ಮಾಡಿದಂತ ನಮ್ಮ ನಮ್ಮ ಗುರುಮಾತೆಯವರಾದ ಅಮ್ಮನವರು ಹನ್ನೆರಡುವರೆಗೆ ಕೇಕ್ ಕಟ್ ಮಾಡಿಸಿದ್ದಾರೆ ಎಲ್ಲರೂ.
ಇಟ್ ರಾತ್ರಿ ಆದ್ರೆ ನಾವು ನೋಡ್ರಿ ಎಷ್ಟು ಖುಷಿಯಾಗಿದೀವಿ ನೋಡ್ರಿ.
ಈ ಸಂತೋಷಕ್ಕೆ, ಈ ಸಮಾರಂಭಕ್ಕೆ ಮುಖ್ಯವಾದ ಕಾರಣ.
ಒಂದ್ ಅಲಕ್ ಬಂತ ಟೈಮ್. ಒಟ್ಟು ಚಪ್ಪಳೆ ಎಲ್ಲಾರು, ಒಟ್ಟು ಚಪ್ಪಳೆ ಹೊಡ್ರಿ ಎಲ್ಲಾರು. ಯಾಕಲ್ಲಿ ನಿನಗೇನಾಯ್ತಲ್ಲಿ? ಟೈಮ್ ಪೊಡೆ ಒಂದಾಯ್ತು ಮಕ್ಕಳು.
ಕೇಕ್ ಖಾಲಿ ಆಗ್ಬೇಕು. ಕೇಕ್ ಖಾಲಿ ಆಗಿಲ್ಲ, ಕೇಕ್ ಖಾಲಿ ಆಗಿಲ್ಲ.
ಪುಟ್ಟಪ್ಪ ಹಾಸ್ಕೊರಿ, ಒಂದಾಯ್ತಲ್ಲಿ ಟೈಮ್.
ಒಂದ್
ಏನು ಕೈ ಮುಗಿಲಕತ್ತಾನ ಪುಟ್ಟಿ. ಹಾಂ ಮಾಡಪ್ಪ.
ಸಮಾರಂಭಕ್ಕೆ ಬಂದಿದ್ದಕ್ಕೆ ಧನ್ಯ ಧನ್ಯವಾದಗಳು
ಬೇಡಪ್ಪ, ಕೈ ಮುಗಿಯೋದು ಬೇಡ.
ನಿನಗೆ
aunty aunty aunty.
Uncle, uncle.
ನಾನು ಸ್ಟಿಲ್ ಬ್ಯಾಚುಲರ್ ಟ್ವೆಂಟಿ ಒನ್.
ಹ್ಞೂ
ಅಂಕಲ್, ಏನ್ ಮಾಡಾಕ್ತಿದ್ದ?
ಹ್ಮ್ ಅಂಕಲ್ ಅಲ್ಲ ನಾನು.
ಚೆನ್ನಾಗಿದ್ಯಾ? ಅಂಕಲ್ ಇದಿ.
ನೋಡು, ಕೇಕ್ ತಿಂದು ಹೆಂಗ್ ಶಕ್ತಿ ಬಂದ್ಬಿಡ್ತು. ಹ್ಮ್
ಹಾಂ, ಈ ಸದ್ ಫೈಟ್ ಆಡ್ಲಕ್ ಹೋತಾನ ಈ ಸದ್ದ.
ನೋಡು ಮತ್ತ.
ಫೈಟ್ ಮಾಡ್ಲಕ್ ಹೋತಾನ ಈ ಸದ್.
ಸೌಂಡ್ ಬಾಕ್ಸ್ ಬೇಡಮ್ಮ.
ಪುಟ್ಟ ಪೂಜಾರ ಯಾಕೆ ಹೆಂಗ ಬೆರಿತಾನೆ ಮಂದಿ ಬೇಡ.
ಹ್ಞೂ, ಹೇಳು, ಮಾತಾಡು.
ಎಲ್ಲರೂ ಹೊಸ ನೀವು ಹ್ಯಾಪಿ ನ್ಯೂ ಇಯರ್ಗೆ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು.
ಎಲ್ಲರೂ ಕೇಕ್ ತಿಂದಾರ ನಿಮ್ಮ ನಿಮ್ಮ ಮನೆಗೂ.
ಈಗ ಬಂದು ನಿಮ್ಮ ನಿಮ್ಮ ಮನೆಗೆ ಎದ್ದಪ್ಪ.
ಹುಡುಗಿ.
ಹೋಗ್ಬೇಡ ಅತ್ತಮ್ಮ, ಇನ್ನೊಂದ್ಸರಿ ಕುಂದ್ರು. ಮಾಡತಪ್ಪ ಪಾರ್ ಮನೆಗೆ.
ಯಾವ ಹೆಸರು ನೀರು ನಡದ್ರಿ? ಹಾಂ.
Happy new year.
ಹಾಂ ರೀ.
ಹ್ಞೂ
ಅಲ್ಲ ಅಲ್ಲ.
ಹಾಂ.
ಹ್ಞೂ
ನಮ್ಮ ನಾಯಿಗನ ಸಿಗರೇಟ್ ಇರ್ಬೇಕಾದ್ರೆ ಕೇಕ್ ತಿನ್ಬಾರ್ದು.
ಪುಟ್ಟಿ ಪುಟ್ಟಿ, ಎಷ್ಟು ನೀರು ನಡ್ತೊಂಬ?
ಹ್ಞೂ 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 ನೀ ಕುಡಿ ಹೋಗು, ತೊಗೊಂಡು ಕುಡಿ ಹೋಗು.
ಆ?
ಮಾಡ್ತಾರೆ.
ಬರ್ತಡೆ ಅಲ್ಲ, ಹ್ಯಾಪಿ ನ್ಯೂ ಇಯರ್ ಅದು.
ಅರಮನೆ ಸೊಸೈಟಿ ಅರಮನೆ.
ಎಲ್ಲೋ ಎಲ್ಲೋ ನಾವು ಕರೆದಿದ್ದಕ್ಕೆ ಬಂದು ಸ್- ಹೊಸ ವರ್ಷವನ್ನು ಆಚರಿಸಿದ್ದಕ್ಕೆ ಧನ್ಯವಾದಗಳು.
ನೀರು ಕುಡಿಯಕರೆ ಬಿಟ್ಟೆ, ನೀರು ಕುಡಿಯಕರೆ ಬಿಡ್ತೆ ಅಪ್ಪ.
ಇಲ್ಲಿ ತೊಂಬ ನೀರು, ತಂದು ಕೊಡ್ತೀನಿ ನಿನಗೆ, ತಂದು ಕೊಡ್ತೀನಿ.
ನೀರು ಕುಡಿತ ನಾನು ನೀರು.
ಏ, ಇನ್ನೊಂದು ಚರ್ಗಿ ತಗೋ.
ಸಮಾಧಾನವಾಗಿ ನೀರು ಕುಡಿಬೇಕು ಎಲ್ಲರೂ. ಯಾರು ಗದ್ದಲದಿಂದ ಗದ್ದಲ ಮಾಡಬಾರ್ದು,
ಇಲ್ಲಿ ತೊಂಬ ಇಲ್ಲಿ, ನಿನಗೆ ನಗಸ್ತಾ ನಿನಗೆ, ನಿನಗೆ ನಗಸ್ತಾ ನಿನಗೆ.
ಏ ಏ, ಒಳಗೆ ಹೋಗದೆ ಬೆಡ್ರೂಮ್ನಾಗ ಹೋಗು.
ಗದ್ದಲ ಮಾಡಕ್ ಹೋಗ್ಬಾರ್ದು ಎಲ್ಲರೂ.
ಗದ್ದಲ ಮಾಡಿ ಮೈ ಮೇಲೆ ನೀರು ಚೆಲ್ಕೊಂಡು ಮತ್ತೆ ಒಬ್ರಿಗೊಬ್ರು ಹೊಡೆದಾಡೋದು.
ಅಂಕಲ್ಗೆ ನೀರು ತಂದು ಕೊಡಿ.
ಏಯ್, ಮತ್ತೇನ?
ಯವ್ವ, ಹೊಟ್ಟೆ ಉಬ್ಬಿತು ನಕ್ಕು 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 ನಕ್ಕು. ಯಾಕೆ ಹ್ಯಾಪಿ ನ್ಯೂ ಇಯರ್
ಆನಂದ ಪರಮಾನಂದ.
ಒಂಟು ಹಂಗೆ ಆನಂದ ಪರಮಾನಂದ ಪರಮಾನಂದ.
ಪರಮಾನಂದ.
ಕುಡಿ ನೀರು. ಪಾಪ ಮಿಸ್ಸಿಂಗ್.
ಹಾ.
ಹ್ಮ್ ಅಯ್ಯವ್ವ, ನಮ್ಮ ಅಪ್ಪ.